ಕುಮಾರ್ಗೆ ಹೇಳಿ, ಚಮಚ ಶಿವರಾಮೇಗೌಡನಿಗೆ ಹೇಳಿ, ನೀತಿಗೆಟ್ಟ ಸರ್ಕಾರಕ್ಕೆ ಹೇಳಿ, ಸರ್ಕಾರ ಒಂದೇ ಸರ್ಕಾರ, ಸರ್ಕಾರ ಒಂದೇ ಸರ್ಕಾರ. ಹೋರಾಟ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ?
ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಏನು ಸುಮಾರು ಹದಿನೈದು ದಿನಗಳಿಂದ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕೆಟ್ಟ ಗಳಿಗೆನ ನಾವು ಇಲ್ಲಿ ಪ್ರಜ್ವಲ್ ಪರ ಖಂಡಿತ ಕೂಡ ಬಂದಿಲ್ಲ. ಪ್ರಜ್ವಲ್ನ ಬಿಡುಗಡೆ ಮಾಡಿಬಿಡಿ, ರೇವಣ್ಣವ್ರ ಮೇಲೆ ಕೇಸ್ ಹಾಕ್ಬೇಡಿ ಅಂತ ನಾವು ಕೂಡ ಬಂದಿಲ್ಲ. ಬಟ್ ರಾಜ್ಯ ಸರ್ಕಾರ ತನ್ನ ಅಧಿಕಾರನ ದುರುಪಯೋಗ ಪಟ್ಕೊಂಡು, ರಾಜ್ಯ ಸರ್ಕಾರ ಇರ್ತಕ್ಕಂಥ ಅಧಿಕಾರಿಗಳನ್ನ ದುರುಪಯೋಗ ಪಟ್ಕೊಂಡು ಸತ್ಯಾಸತ್ಯತನ ಕೋರ್ಟ್ ಮುಂದೆ ತರೋದಕ್ಕೂ ಮುಂಚೆ ಕೋರ್ಟ್ ಮುಂದೆ ತರೋದಕ್ಕೂ ಮುಂಚೆ ಕಿಡ್ನಾಪ್ ಕೇಸ್ ಹಾಕಿ ರೇವಣ್ಣವ್ರನ್ನ ಕಾನೂನು ಬಂದಿಟ್ಟಿರ್ತಕ್ಕಂಥದ್ದಕ್ಕೆ ನಮ್ಮ ಧಿಕ್ಕಾರ ಕೂಗ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ. ನಮ್ಮದು ಪ್ರಜ್ವಲ್ ಅವ್ರನ್ನ ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರಿ, ಯಾಕೆ ಇದನ್ನು ಮಾಡೋರು ಅಂತಕ್ಕಂಥ ನಾವು ಕೇಳಲಿಕ್ಕೆ ಹೋಗಲ್ಲ. ಬಟ್ ಆದರೆ ಒಂದಂತೂ ಸತ್ಯ, ಈ ಥರ ಹೆಣ್ಮಕ್ಳನ್ನ ಮುಂದಿಟ್ಕೊಂಡು ಸಿ ಡಿ ಮಾಡಿಸೋದ್ರ ಮುಖಾಂತರ ಯಾರು ಯಾರೇ ಪಕ್ಷದಲ್ಲಾಗಿರೋ ರಾಜಕೀಯ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ ಅಷ್ಟೇ. ಈ ಥರ ಇನ್ನೊಬ್ಬರನ್ನ ಮುಂತುಗ್ ಬಿಟ್ಟು, ಹೆಣ್ಮಕ್ಳನ್ನ ಮುಂತುಗ್ ಬಿಟ್ಟು ಪೆನ್ ಡ್ರೈವ್ ಮಾಡಿಸೋದ್ರ ಮುಖಾಂತರ ಆ ಪ್ರಜ್ವಲ್ಗೆ ಅವರು ನಮ್ಮ ಪಕ್ಷದ ಒಬ್ಬ ಜೆ ಡಿ ಎಸ್ ಪಕ್ಷದ ಒಬ್ಬ ಮುಖಂಡರು ಕೂಡ ಹೇಳಿಕ್ ಬಯಸ್ತೀನಿ, ದಯಮಾಡಿ ಅಕಸ್ಮಾತ್ ಯಾರೋ ಮಾಧ್ಯಮ ನೀವು ನೋಡ್ತಾ ಇದ್ರೆ ಒಂದು ದೇವೇಗೌಡರ ಕುಟುಂಬದ ಗೌರವ ಉಳಿಬೇಕು ಅಂತಕ್ಕಂಥ ನಿನ್ನ ನೈತಿಕ ಅಂತಕ್ಕಂಥಿದ್ರೆ ನೀನು ಆದಷ್ಟು ಬೇಗ ರಾಜ್ಯಕ್ಕೆ ಬಂದ್ಬಿಡ್ಬೇಕಾ, ರಾಷ್ಟ್ರ ಆಗಲಿ ನಂದೇನು ಅಭ್ಯಂತರ ಬಂದ್ಬಿಡ್ಬೇಕಾ ಅಂತಕ್ಕಂಥ ಒಂದು ಸಣ್ಣ ಸೂಚನೆ. ಯಾಕೆಂದ್ರೆ ತಪ್ಪು ಮಾಡೋಣ ಇಲ್ವಾ ಅಂತಕ್ಕಂಥದ್ದು ಹೇಳಲಿಕ್ಕೆ ಏನು ರಾಜ್ಯ ಸರ್ಕಾರದ ಕೈಲಿ ಆಗಲ್ಲ, ಅದನ್ನ ತೀರ್ಮಾನ ಮಾಡ್ತಕ್ಕಂಥದ್ದು ಕೋರ್ಟು. ಅವ್ರನ್ನ ಎದುರಿಸಿ, ಅಧಿಕಾರ ದುರುಪಯೋಗ ಪಟ್ಟು ಎದುರಿಸಿ, ಇವತ್ತು ಮೊನ್ನೆ ನೀವು ಕೂಡ ನೋಡಿದ್ರಿ, ಒಂದು ಯಡಿಯೂರು ರೇವಣ್ಣನ ಮೇಲೆ ಕೇಸ್ ಹಾಕಿದ ಮೂರೇ ದಿವಸಕ್ಕೆ ಆ ಸಂತ್ರಸ್ತ ಮಹಿಳೆ ಬಂದ ಯಾರು ಕೂಡ ಕಿಡ್ನಾಪ್ ಮಾಡಿಲ್ಲ, ಅದು ಸಮಾಜ ಅದು ಅದ್ರ ಗಂಧನೇ ಕೂಡ ಗೊತ್ತಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾಯ್ತು. ಈ ಈ ಈ ಘಟನೆ ಕೇಳಿದ ಮೇಲೆ ಅಧಿಕಾರಿಗಳಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ಆ ಎಮ್ಮ ಬಂದು ಹೇಳಿಕೆ ಕೊಟ್ಟ ಮೇಲೆ ಮಾನ ಮರ್ಯಾದೆ ಐತಲ್ವ ಅಂತಕ್ಕಂಥ ಕೇಳಬೇಕಾಗ್ತದೆ. ಅಟ್ಲೀಸ್ಟ್ ಯಾರೇ ಒಬ್ರು ಕೂಡ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಒಬ್ಬ ರಾಜ್ಯದ ಮಂತ್ರಿ ಆಗಿರ್ತಕ್ಕಂಥವ್ರು ತಪ್ಪು ಮಾಡಿ ಅರೆಸ್ಟ್ ಮಾಡಲಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಯಾರು ಕಂಪ್ಲೇಂಟ್ ಕೊಟ್ರು, ಆ ಎಮ್ಮ ಎಲ್ಲೈತೆ, ಆ ಎಮ್ಮ ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋಗೋರೆ ಅಂತ ಸತ್ಯನ ಪರಿಶೀಲನೆ ಮಾಡೋದು ಮುಖ್ಯ ಮುಂಚಿತವಾಗಿ ದೇವೇಗೌಡರ ಕುಟುಂಬನ ಬೀದಿಗೆ ತರಬೇಕು ಅಂತೇಳಿ ಅರೆಸ್ಟ್ ಮಾಡಿಸ್ತಿರಲ್ಲ, ಈ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಧಿಕ್ಕಾರ ಕೂಗ್ಲಿಕ್ಕೋಸ್ಕರ ಬಂದಿದ್ದೀವಿ. ಒಂದ್ ಹೇಳ್ತೀವಿ, ಪ್ರಜ್ವಲ್ ಒಬ್ಬ ಈ ಕೆಲಸದಲ್ಲಿಲ್ಲ. ಹೆಣ್ಮಕ್ಳು ಅವ್ರು ಹೇಳ್ತಾರೆ, ನಾನು ಹೆಣ್ಮಕ್ಳು ಬಾರ ಗೌರವ ಇಟ್ಕೊಂಡು ನಾವು ಕೂಡ ಸಂಸ್ಥೆಗೆಲ್ಲರೂ ಕೂಡ ದುಡ್ಡು ಕೊಡ್ರಿ, ನಾವು ನಿಮಗೆ ಧೈರ್ಯ ತುಂಬ್ತೀವಿ ಅಂತ ಹೇಳ್ತಾರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು. ದುಡ್ಡು ಕೊಟ್ಟು ಹೆಣ್ಮಕ್ಳಿಗೆ ಧೈರ್ಯ ತುಂಬಿದ್ರೆ ನಾಳೆ ರಾಜ್ಯ ಯಾವ ಕಡೆ ಸಾಕ್ತೆ ಅಂತಕ್ಕಂಥ ಯತ್ನ ಮಾಡೋಕೆ ನೀವೆಲ್ಲ ಒಂದ್ ಕಡೆ ಈ ತರ ಈ ತರ ಒಂದು ವ್ಯವಸ್ಥೆಗೆ ಒಂದು ಲೈಂಗಿಕ ಪೋಷಣೆಗೆ ಸಾವಿರಾರು ಜನ ನೀವು ಪೋಷಣೆ ಕೊಟ್ಟಂಗಾಯ್ತಲ್ಲ ಅಮ್ಮ ಸ್ವಾಮಿ, ನೀವೇ ಪೋಷಣೆ ಕೊಟ್ಟಂಗಾಯ್ತಲ್ಲ. ನೀವು ನಾವು ದುಡ್ಡು ಕೊಡ್ತೀವಿ, ನೀವು ಸಂತ್ರಸ್ತ ಹೆದರಿಕೆ ಮಾಡಿ ಅಂತ. ಸಂತ್ರಸ್ತರು ಕೂಡ ಇದೇ ವಿಚಾರದಲ್ಲಿ ತಪ್ಪೈತೆ. ಅವರು ಕೂಡ ಒಬ್ಬ ಹೆಣ್ಮಗಳನ್ನ ಬೀದಿಗೆ ತಂದು ಇವತ್ತೆಲ್ಲ ಬೀದಿಗೆ ಬಿಟ್ಟಾಯ್ತು. ಆ ಹೆಣ್ಮಕ್ಳುಗಳು ಕೂಡ ನಾನು ಕೇಳಲಿಕ್ಕೆ ಬಯಸ್ತೀನಿ, ಅದೇನೇ ಇರಲಿ ಸಾವಿರ, ನೀವು ಅವರಿಬ್ಬರು ಒಪಿನಿಯನ್ ಮೇಲೆ ನಡೀತಕ್ಕಂಥ ಈ ಕೆಟ್ಟಗಳಿಗೆ ಆಚೆ ತಂದ್ಮೇಲೂ ಕೂಡ ನೀವು ತಿರ್ಗಾ ಅವ್ರ ಮೇಲೂ ಕಂಪ್ಲೇಂಟ್ ಕೊಡೋದಾದ್ರೆ ನೀವು ಅವತ್ತು ಮಾಡಿರ್ತಕ್ಕಂಥ ಸರಿನಾ ಅಂತ ಪ್ರಶ್ನೆನ ಅವ್ರ ಮೇಲೂ ಕೂಡ ಎಷ್ಟೇ ಕೇಳಬೇಕು, ಅವ್ರ ಮೇಲೂ ಕೂಡ ಕಾನೂನು ಕ್ರಮ ತಗೋಬೇಕು. ಮುಂದೆ ಈ ತರ ವ್ಯವಸ್ಥೆ ಆಗದ ರೀತಿಯಲ್ಲಿ ಅವ್ರ ಮೇಲೂ ಕೂಡ ಕ್ರಮ ತಗೋಬೇಕು ನಮ್ದು ಕೂಡ ಉದ್ದೇಶ. ಏನ್ ಪ್ರಜ್ವಲ್ ಒಬ್ಬ ಸಾಚ ಮಿಕ್ತೋರಲ್ಲ, ಪ್ರಜ್ವಲ್ ಒಬ್ಬ ತಪ್ಪು ಮಿಕ್ತೋರಲ್ಲ ಅಂತಲ್ಲ, ಇಡೀ ರಾಜ್ಯದಲ್ಲಿ ಈ ತರ ರಾಜಕೀಯ ಮಾಡಕ್ ಹೊರಟ್ರೆ ವಿಧಾನಸೌಧ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಮೀಡಿಯಾದಲ್ಲಿ ಇರ್ತಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ರಾಜಕಾರಣಿಗಳು ಬೆಳಗ್ಗೆ ಎದ್ದ ತಕ್ಷಣ ಮೀಡಿಯಾದಲ್ಲಿ ಇರ್ತದೆ. ಇದು ನೀಚ ರಾಜಕಾರಣ. ಯಾರು ಕೂಡ ಅಭಿವೃದ್ಧಿಗಳನ್ನ ಕೆಲಸ ಮಾಡಿ ಅಭಿವೃದ್ಧಿಗಳ ಪಂಥದ ಮೇಲೆ ಜನಗಳನ್ನ ಗೆದ್ದಿ ರಾಜ್ಯ ಆಳಂತ ಕೆಲಸ ಮಾಡಲಿ. ಈ ತರ ಬ್ಲಾಕ್ ಮೇಲ್ ರಾಜಕಾರಣ, ಒಂದು ಥರ್ಡ್ ಕ್ಲಾಸ್ ಪೀಪಲ್ಸ್ ರಾಜಕಾರಣ ಮಾಡ್ತಾ ಯಾರೋ ಒಬ್ಬ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥ ಕೆಲಸನ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ರಾಜ್ಯದ ಮಂತ್ರಿಗಳಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಖಂಡಿಸ್ತಾ ಇದೀವಿ.